ನಮಸ್ಕಾರ. ಕರ್ನಾಟಕದ ಎಲ್ಲ ಗ್ರಾಹಕರು ಮತ್ತು ಏಜೆಂಟರಿಗೆ ಹಾಗೂ ನಮ್ಮ TPJP ಸಂಘಟನೆಯ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಕಾರ್ಯದರ್ಶಿಗಳು, ಜಿಲ್ಲಾ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಎಲ್ಲರಿಗೂ ಸಹಿತ ನಮಸ್ಕಾರ ತಿಳಿಸ್ತೀನಿ. ನಾನು ಠಗಿಪೀಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪಾಸಾಹೇಬ್ ಬುಗಡೆ ಮಾತಾಡ್ತಾ ಇರೋದು. ಬಂಧುಗಳೇ, ಇವತ್ತಿನ ದಿವಸ ನಾನು ನಿಮಗೆ ನಮ್ಮ ಬಿಜಾಪುರದಿಂದನೇ ಒಂದು ವಿಡಿಯೋ ಮಾಡಿ ಸಂದೇಶ ತಿಳಿಸೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಕೂಡಲ ಸಂಗಮದಲ್ಲಿ ನಾವು ಸಾವಿರಾರು ಸಂಖ್ಯೆಯಲ್ಲಿ ಕೂಡಿ ಒಂದು ಸಭೆ ಮಾಡಿದ್ದೀವಿ. ಅದರ ನಂತರ ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಆಗಬೇಕಾಗಿತ್ತು. ಕಾರಣಾಂತರದಿಂದ ಅವರು ಸಿಗದೇ ಇರೋ ನಿಟ್ಟಿನಲ್ಲಿ ಇನ್ನೂ ಭೇಟಿ ಮಾಡೋಕ್ಕಾಗಿಲ್ಲ. ಸೊ ಈಗ ಜುಲೈ 31, ಹೋದ ಜುಲೈ 31 ತಾರೀಕಿನಂದು ಮಥುರಾದಲ್ಲಿ, ದೆಹಲಿ ಹತ್ರ ಮಥುರಾದಲ್ಲಿ ಒಂದು ದೊಡ್ಡ ಪ್ರಮಾಣ ಸಭೆ ಆಯಿತು. ರಾಷ್ಟ್ರೀಯ ಸಭೆ. ರಾಷ್ಟ್ರೀಯ ನಾಯಕರಾದಂಥ ಮದನ್ ಲಾಲ್ ಆಜಾದ್ ಅವರ ನೇತೃತ್ವದಲ್ಲಿ ಆ ಸಭೆ ನಡೀತು. ಅಲ್ಲಿ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದರು. ನಾವು ಭಾಗಿಯಾಗಿದ್ದೀವಿ. ನಮ್ಮ ಪೋಸ್ಟರ್ಗಳು ನೀವು ನೋಡಿರ್ಬೋದು ಅನಿಸ್ತದೆ. ಭಾಗಿಯಾಗಿದ್ದೀವಿ. ಅಲ್ಲಿ ಕೂಡ ಸಭೆ ಸೇರಿತ್ತು. ಸರ್ಕಾರಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಅಲ್ಲಿ ಬಂದು ನಮ್ಮ ಪತ್ರನ ಸ್ವೀಕರಿಸಿ ಕೇಂದ್ರ ಸರ್ಕಾರಕ್ಕೆ ನಾವು ತಿಳಿಸ್ತೀವಿ ಅಂತ ಹೇಳಿದ್ರು. ಒಳ್ಳೆಯ ವಿಚಾರ. ಸರ್ಕಾರಕ್ಕೆ ಆಂದೋಲನ ಮುಖಾಂತರ ಒಂದು ಸಂದೇಶ ಕಳಿಸೋಣ ಅಂತ ಆ ಥರ ರಾಷ್ಟ್ರೀಯ ನಾಯಕರು ಮಾಡಿದರು. ಅಲ್ಲಿ ಆ ಸಭೆ ಕೂಡ ನೆರವೇರಿತು. ಅಷ್ಟೇ ಅಲ್ಲದೆ ಸರ್ಕಾರಕ್ಕೂ ಕೂಡ ಅದು ಕಡಿಮೆ ಬಂತು, ಗೊತ್ತಾಯಿತು. ಕೆಲವೊಂದು ಮೀಡಿಯಾದಲ್ಲೂ ಕೂಡ ಹರಿದಾಡಿದೆ. ಆಮೇಲೆ ಇನ್ನೊಂದು ವಿಚಾರ, ಮುಖ್ಯವಾಗಿ ತಿಳಿಸುವಂಥ ವಿಚಾರದಿಂದ ನಿಮ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಾವೀಗಾಗಲೇ ಏನು ಬರ್ಡ್ಸ್ ಆ್ಯಕ್ಟ್ 2019ರ ಕಾನೂನು ಅಡಿಯಲ್ಲಿ ದಾಖಲೆಗಳ ಸಬ್ಮಿಟ್ ಮಾಡಿದ್ದೀವಿ ಜಿಲ್ಲಾಧಿಕಾರಿ ಆಫೀಸಲ್ಲಿ. 180 ದಿವಸದಲ್ಲಿ ಹಣ ಕೊಡಬೇಕಂತೇಳಿ ಆ ಕಾನೂನು ಇತ್ತು. ಆ ಕಾನೂನು ಅಡಿಯಲ್ಲಿ ನಾವೇನು ದಾಖಲೆಗಳ ಸಬ್ಮಿಟ್ ಮಾಡಿದ್ದೀವಿ, ಅದಕ್ಕೆ ಯಾವುದೂ ಉತ್ತರ ಬರ್ತಿಲ್ಲ ಅಂತೇಳಿ ಇಷ್ಟೆಲ್ಲ ಹೋರಾಟ ಮಾಡ್ತಾಯಿದ್ದೀವಿ. ಈಗ ಅದನ್ನೇ ಮುಂದಿಟ್ಟುಕೊಂಡು ನಾವು ಈಗಾಗಲೇ ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ದೀವಿ. ಸುಪ್ರೀಂ ಕೋರ್ಟಲ್ಲಿ ಕೇಸ್ ದಾಖಲಾಗಿದೆ. ಆ ಕೇಸು ಏನಂತಂದರೆ, ನಾನು ಒಂದೆರಡು ಮೂರು ವಿಡಿಯೋದಲ್ಲಿ ಹೇಳ್ತಾನೆ ಬಂದಿದ್ದೀನಿ. ಆದರೂ ನಮ್ಮ ಜನರಿಗೆ ಇನ್ನೂ ಪಕ್ಕಾ ಅದರದ್ದು ತಿಳುವಳಿಕೆ ಬಂದಿದೆ ಇಲ್ಲ ಅಂತ ನನಗೂ ಗೊತ್ತಿಲ್ಲ. ಯಾಕಂದರೆ ಕೆಲವೊಬ್ಬರಿಗೆ ಅದ್ರದ್ದು ಐಡಿಯಾ ಇಲ್ಲ. ಆದರೂ ಇನ್ನೊಮ್ಮೆ ಹೇಳ್ತೀನಿ ಕೇಳ್ರಿ. ಬರ್ಡ್ಸ್ ಆ್ಯಕ್ಟ್ 2019 ಈ ಕಾನೂನು ದೇಶದಲ್ಲಿ ಪಾಲನೆ ಆಗ್ತಾ ಇಲ್ಲ. ಈ ಕಾನೂನು ಅಡಿ ನಮ್ಗೆ ಹಣ ಸಿಗ್ತಾ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ನಾವು ಸುಪ್ರೀಂ ಕೋರ್ಟಲ್ಲಿ ಕೇಸ್ ದಾಖಲು ಮಾಡಿದ್ದೀವಿ. ಯಾವುದೇ ಇಂಡಿವಿಜುವಲ್ ಕಂಪನಿ ಮುಖಾಂತರ ಮಾಡಿಲ್ಲ, ಯಾವುದೇ ಇಂಡಿವಿಜುವಲ್ ಕಂಪನಿ ಹಿಡ್ಕೊಂಡು ನಾವು ಕೇಸ್ ದಾಖಲು ಮಾಡಿಲ್ಲ. ನೀವು ಅಂದ್ಕೊಂಡಿರ್ಬೋದು PACLದು CBI ಅಂಡರ್ದಾಗ ಐತಿ, ಸುಪ್ರೀಂ ಕೋರ್ಟ್ ನಿರ್ಣಯ ಆಗೈತಿ, ಅದ್ರ ಮೇಲೆ ಹೆಂಗೆ ಮಾಡೋಕ್ಕೆ ಬರುತ್ತೆ, ಸರ್ ಆದ ಮೇಲೆ ಹೆಂಗೆ ಮಾಡೋಕ್ಕೆ ಬರುತ್ತೆ, ಆಮೇಲೆ ಅಗ್ರಿಗೋಲ್ಡ್ದವ್ರದ್ದು ಬೇರೆ ಕೇಸ್ ನಡೀತದೆ, ಅದರ ಮೇಲೆ ಹೆಂಗೆ ಮಾಡಕ್ಕೆ ಬರ್ತದೆ. ನಾವು ಯಾವುದು ಪರ್ಟಿಕ್ಯುಲರಾಗಿ ಇದೇ ಕಂಪ್ನಿ ಅಂತೇಳಿ ಕೇಸ್ ದಾಖಲು ಮಾಡಿಲ್ಲ. ಬಂಧುಗಳೇ, ಒಂದು ಅರ್ಥ ಮಾಡ್ಕೊಳ್ರಿ, ಬರ್ಡ್ಸ್ ಆ್ಯಕ್ಟ್ ಕಾನೂನು ಏನಿದೆ ಇಡೀ ದೇಶಕ್ಕೆ ಸಂಬಂಧಪಟ್ಟದ್ದಿದೆ. ದೇಶದಲ್ಲಿ ಎಷ್ಟೇ ಕಂಪನಿ ಇದ್ದರೂ ಸಹಿತ ಆ ಕಂಪ್ನಿಗಳನ್ನ ಆಸ್ತಿ ಮಾರಾಟ ಮಾಡಿ ಇಮಿಡಿಯೇಟಾಗಿ 180 ದಿವಸದೊಳಗೆ 180 ದಿವಸದಲ್ಲಿ ಕೊಡುವಂಥ ಒಂದು ಕಾನೂನು ಐತಲ್ಲ, ಆ ಕಾನೂನು ಪಾಲನೆ ಯಾಕೆ ಆಗ್ತಿಲ್ಲ, ನಮ್ಮ ದೇಶದಲ್ಲಿ ಕಾನೂನು ಪಾಲನೆ ಆಗ್ತಿಲ್ಲ ಅಂತ ಹೇಳ್ಕೊಂಡು ನಾವು ಪ್ರಧಾನಮಂತ್ರಿ ಮೇಲೆ, ಮುಖ್ಯಮಂತ್ರಿ ಮೇಲೆ, ಚೀಫ್ ಸೆಕ್ರೆಟರಿ ಮೇಲೆ, ಎಲ್ಲರ ಮೇಲೆ ಈ ಕೇಸನ್ನ ದಾಖಲು ಮಾಡಿದ್ದೀವಿ. ಬಂಧುಗಳೇ, ಈ ಕೇಸು ಸರ್ಕಾರದ ಮೇಲೆ ದಾಖಲು ಮಾಡಿದ್ದೀವಿ, ಆಡಳಿತ ಸರ್ಕಾರದ ಮೇಲೆ. ಸರ್ಕಾರ ಉತ್ತರ ಕೊಡಬೇಕಾಗಿದೆ. ಸುಪ್ರೀಂ ಕೋರ್ಟಲ್ಲಿ ಬಂದು ನಾವು ಯಾವ ನಿಟ್ಟಿನಲ್ಲಿ ಬರ್ಡ್ಸ್ ಆ್ಯಕ್ಟ್ ಕಾನೂನು ಪಾಲನೆ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಎಷ್ಟು ಕೆಲಸ ಮಾಡಿದ್ದೀವಿ, ಜನರಿಗೆ ಏನು ತಿರುಗಿಸಿದ್ದೀವಿ, ಏನಿಲ್ಲ ಅಂತೇಳಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ರಿ. ಈ ಕೇಸು ಬಹಳ ಸ್ಟ್ರಾಂಗಾಗಿ ಹೊಂಟಿದೆ. ಈ ಕೇಸಿಗೆ ನಮ್ಮ ಲಾಯರು, ಅವ್ರ ಹೆಸರು ಹೇಳಲ್ಲ ನಾನು, ಈ ಕೆಲವೊಂದು ಕೆಲಸಗಳನ್ನ ನಮ್ಮದು ಪಾಸಿಟಿವ್ ಆದಮೇಲೆ ಅವರು ಲಾಯರ್ ಹೆಸರು ಹೇಳ್ತೀನಿ ನಿಮಗೆ. ಆದರೆ ಒಂದಂತೂ ಹೇಳಬಲ್ಲೆ, ನಾವು ಸುಪ್ರೀಂ ಕೋರ್ಟಲ್ಲಿ ಲಾಯರ್ ಅಂತ ನೇಮಕ ಆಗಿರುವಂಥ ವ್ಯಕ್ತಿ ಹೆಂಗಿದ್ದಾರೆ ಅಂತಂದರೆ, ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಇದ್ದಾರೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಸುಪ್ರೀಂ ಕೋರ್ಟಿನ ರಿಟೈರ್ಡ್ ಜಡ್ಜು ಅವರೇ ನಮ್ಮ ಕೇಸನ್ನ ವಾದ ಮಾಡ್ತಾ ಇದ್ದಾರೆ. ಸೊ ಅವರು ನಮ್ಗೆ ಈಗಾಗಲೇ ಮಾತು ಕೊಟ್ಟಿದ್ದಾರೆ, 3 ಬೇಡ 4 ತಿಂಗಳದೊಳಗೆ ನಿಮ್ಮ ಕೇಸು ರಿಸಲ್ಟ್ ತಂದು ಕೊಡ್ತೀವಿ, ಸ್ಪಷ್ಟವಾಗಿ ಮಾತು ಕೊಟ್ಟಿದ್ದಾರೆ. ಹೀಗಾಗಿ ಒಂದು ಪಾಸಿಟಿವ್ ನಿಟ್ಟಿನಲ್ಲಿ ಹೊಂಟಿದ್ದೀವಿ. ಅದಕ್ಕೋಸ್ಕರ ಅದಕ್ಕೆ ಸಪೋರ್ಟಿವ್ ಆಗಿ ಆಂದೋಲನ ಬೇಕು, ಆಂದೋಲನ ಮಾಡಬೇಕಾಗುತ್ತೆ ಅಂತೇಳಿ ಆಂದೋಲನ ಕೂಡ ಮಾಡಿದ್ದೀವಿ. ಇಷ್ಟೊಂದು ಫಾಸ್ಟಾಗಿ ಹೊಂಟಿದ್ದೀವಿ ಅಂತಂದರೆ ಬಂಧುಗಳೇ, ಶಕ್ತಿ ಮೀರಿ ಫಾಸ್ಟಾಗಿ ಹೊಂಟಿದ್ದೀವಿ. ಆದಷ್ಟು ಬೇಗ ನಮ್ಮ ಕೆಲಸಗಳು ಬಗೆಹರಿಲಿ ಅಂತ ಹೊಂಟಿದ್ದೀವಿ. ಒಂದಂತ ಅರ್ಥ ಮಾಡ್ಕೊಡ್ರಿ, ಇಲ್ಲಿ ಯಾವುದೋ ಒಂದು ಬೇರೆ ಸಂಘಟನೆ ಬಂದು ನನ್ನ ಈ ಕಂಪ್ನಿದು ನಾವು ಇಷ್ಟೇ ಮಾಡಿಕೊಡ್ತೀವಿ, ಈ ಕಂಪ್ನಿ ನಾವು ಇಷ್ಟೇ ಮಾಡ್ತೀವಿ, ಅದು ಸಂಘಟನೆ ಸಂಬಂಧ ಇಲ್ಲ, ಈ ಸಂಘಟನೆ ಸಂಬಂಧ ಇಲ್ಲ, ಇದು ಯಾವುದೂ ಇಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಇರೋದು ಒಂದೇ, ಬರ್ಡ್ಸ್ ಆ್ಯಕ್ಟ್ 2019 ಕಾನೂನು ಪಾಲನೆ ಮಾಡಬೇಕು ಸರ್ಕಾರ. ಪ್ರತಿಯೊಂದು ಕಂಪ್ನಿದು ದುಡ್ಡು ಕೊಡಬೇಕು, ಪ್ರತಿಯೊಂದು ಕಂಪ್ನಿ ಗ್ರಾಹಕರದು ದುಡ್ಡು ಕೊಡಬೇಕು.
ಇಲ್ಲಿ PSL ಬೇರೆ, ಗರಿಮಾ ಬೇರೆ, ಸಮೃದ್ಧ ಜೀವನ್ ಬೇರೆ, ಅಗ್ರಿಗೋಲ್ಡ್ ಬೇರೆ, ಸಾಯಿ ಪ್ರಸಾದ್ ಬೇರೆ, ಈ ಥರ ಯಾವುದೂ ಇಲ್ಲ. ಎಷ್ಟು ಕಂಪ್ನಿಗಳು ಇಲ್ಲಿ ಮುಳುಗಿ ಹೋಗಿದ್ದಾವೋ ಅಷ್ಟು ಕಂಪ್ನಿಗಳ ದುಡ್ಡು ಸರ್ಕಾರ ಜವಾಬ್ದಾರಿ ಹೊತ್ತುಕೊಂಡು ಆ ಆಸ್ತಿಗಳನ್ನ ಮಾರಾಟ ಮಾಡಿ ಇಮಿಡಿಯೇಟಾಗಿ ದುಡ್ಡು ಕೊಡಬೇಕು. ಇದು ನಮ್ಮ ಉದ್ದೇಶ ಇದೆ. ಇದು ನಮ್ಮ ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ಉದ್ದೇಶ ಇದೆ ಬಂಧುಗಳೇ. ಬಂಧುಗಳೇ, ಹತ್ತಿರದಲ್ಲಿದೆ ಗುಡ್ ನ್ಯೂಸ್ ಕೇಳುವಂಥದ್ದು, ಪ್ರಯತ್ನ ಮಾಡ್ತಾಯಿದ್ದೀವಿ. ಆಮೇಲೆ ಮೊನ್ನೆ ಕೂಡಲ ಸಂಗಮದ ಏನು ಕಾರ್ಯಕ್ರಮ ಮಾಡಿದ್ವಿ, ಅದು ಕರ್ನಾಟಕ ಸರ್ಕಾರಕ್ಕೆ ಈಗಾಗಲೇ ಗಮನಕ್ಕೆ ಬಂದಿದೆ. ನಾನು ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ಬೇಕಂತೇಳಿ ಪ್ರಯತ್ನ ಮಾಡ್ತಾಯಿದ್ದೀನಿ. ಇನ್ನೂ ಟೈಮ್ ಸಿಕ್ಕಿಲ್ಲ ಅವರಿಗೆ, ಅವ್ರ ಜೊತೆ ಮಾತಾಡೋಕ್ಕೆ. ಯಾಕಂತಂದರೆ ಅವರು ದಿಲ್ಲಿ ಹೋಗೋದು, ಬೆಂಗಳೂರು ಬರೋದು ಈ ಥರ ಇದರಲ್ಲಿದ್ದಾರೆ. ಹೀಗಾಗಿ ಅವ್ರಿಗೆ ಮೀಟ್ ಆಗ್ಬೇಕಂತಂದರೆ ಡೇಟ್ ಸಿಗ್ತಾಯಿಲ್ಲ. ಸೊ ಈ 15ನೇ ತಾರೀಕಿನ ಒಳಗಾಗಿ ಅಥವಾ 12-13 ತಾರೀಕಿನ ಒಳಗಾಗಿ ಮುಖ್ಯಮಂತ್ರಿಗಳನ್ನ ಮತ್ತು ಈ ಉಪಮುಖ್ಯಮಂತ್ರಿಗಳನ್ನ ಭೇಟಿಯಾಗುವಂಥ ನಿರೀಕ್ಷೆಯಲ್ಲಿದ್ದೀನಿ. ನಾನು, ರೈತ ಸಂಘಟನೆ ಸುಭಾಷ್ ಸಿರ್ಬುರ್ಗೌಡರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ, ಎಲ್ಲರೂ ಸೇರಿ ನಾವು ಮುಖ್ಯಮಂತ್ರಿಗಳನ್ನ ಭೇಟಿಯಾಗುವಂಥ ಒಂದು ನಿಟ್ಟಿನಲ್ಲಿದ್ದೀವಿ. ಭೇಟಿ ಆಗ್ತೀವಿ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಆದಷ್ಟು ಬೇಗ ಏಜೆಂಟ್ರಿಗೆ ಒಂದು ಸುರಕ್ಷತೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಪ್ಲ್ಯಾನಿಂಗಲ್ಲಿದ್ದೀವಿ. ಆಮೇಲೆ ಆದಷ್ಟು ಬೇಗ ಗ್ರಾಹಕರ ದುಡ್ಡು ಅವರ ಖಾತೆಗೆ ಬೀಳುವಂಥ ಪ್ರಯತ್ನದಲ್ಲಿ ನಾವು ಈಗಾಗಲೇ ಮಾಡ್ತಾಯಿದ್ದೀವಿ. ಅಷ್ಟೇ ಅಲ್ಲದೆ ಈ ಸುಪ್ರೀಂ ಕೋರ್ಟ್ ವಿಚಾರದಲ್ಲಿ ನಾನು 16ನೇ ತಾರೀಕು ಬಿಜಾಪುರ ಬಿಟ್ಟರೆ 18ನೇ ತಾರೀಕು ಸುಪ್ರೀಂ ಕೋರ್ಟದ್ದು ಒಂದು ಡೇಟ್ ಇದೆ. ಅಲ್ಲಿ ನಾವು ಹಾಜರು ಆಗಲೇಬೇಕಾಗಿದೆ. ಅಲ್ಲಿ ಹೋಗಿ ಒಂದು ಪ್ರಕ್ರಿಯೆ ಈ ಥರ ಇದೆ ಅಂತಂದರೆ ಒಂದು ವಾರ ನಾನು ದೆಹಲಿಯಲ್ಲಿ ಇರಬೇಕಾಗಿದೆ. ಒಂದು ವಾರ ನಾನು ನನ್ನ ಜೊತೆ ಒಂದು 3-4 ಜೊತೆ ಜನರನ್ನ ಕರ್ಕೊಂಡು ನಾನು ಹೋಗ್ಬೇಕಾಗಿದೆ. ಒಂದು ವಾರ ದೆಹಲಿಯಲ್ಲಿ ಇರಬೇಕಾಗಿದೆ. ಯಾಕಂದರೆ ಸುಪ್ರೀಂ ಕೋರ್ಟದ್ದು ವಿಷಯದಲ್ಲಿ ಸ್ವಲ್ಪ ಭಾಳ ಇದರಲ್ಲಿ ಹೊಂಟಿದ್ದೀವಿ, ಫಾಸ್ಟಾಗಿ ಹೊಂಟಿದ್ದೀವಿ. ಆದಷ್ಟು ಬೇಗ ನಮ್ಮ ನೊಂದಿರುವಂಥ ಜನಕ್ಕೆ ನ್ಯಾಯ ಸಿಗಲೇಬೇಕಂತೇಳಿ ಕಾನೂನು ರೀತಿಯೂ ಹೋರಾಡ್ತಾ ಇದ್ದೀವಿ, ಆಂದೋಲನ ರೀತಿಯೂ ಹೋರಾಡ್ತಾ ಇದ್ದೀವಿ, ಕನ್ವಿನ್ಸ್ ಮಾಡೋಕ್ಕೂ ಹೊಂಟಿದ್ದೀವಿ. ಆದಷ್ಟು ಕನ್ವಿನ್ಸ್ ಮಾಡೋಕ್ಕೆ ಹೋದರೆ ಇವರು ಕೇಳಲ್ಲ ಅಂತ ತಿಳ್ಕೊಂಡು ಎಲ್ಲ ರೀತಿ ನಾವು ತಯಾರಾಗಿ ಹೊರಟಿದ್ದೀವಿ. ಬಂಧುಗಳೇ, ಇದೇ ತಿಂಗಳಲ್ಲಿ ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳಿಗೆ ಭೇಟಿನೂ ಆಗ್ತೀವಿ ನಮ್ಮ ರಾಜ್ಯದಲ್ಲಿ. ಸುಪ್ರೀಂ ಕೋರ್ಟದಲ್ಲಿ ಕೂಡ ಒಂದು ಒಳ್ಳೆಯ ರಿಸಲ್ಟ್ ತರುವಂಗೆ ಅಲ್ಲಿ ಕೂಡ ನಮ್ಮ ಲಾಯರ್ ಬೆನ್ನತ್ತಿ ಸುಪ್ರೀಂ ಕೋರ್ಟಲ್ಲಿ ಕೆಲಸ ಮಾಡ್ಕೊಂಡೇಬೇಕಂತೇಳಿ ಹೊರಟಿದ್ದೀವಿ. ನಾವು ಯಾರಿಗೆ ಜಾಸ್ತಿ ಬರ್ಡನ್ ಹೇರ್ತಾ ಇಲ್ಲ, ಯಾರಿಗೆ ಒತ್ತಾಯನೂ ಮಾಡ್ತಾ ಇಲ್ಲ. ಒಂದು ರೀತಿಯಲ್ಲಿ ಹೊರಟಿದ್ದೀವಿ ನಾವು. ನಮಗೆ ಜನ ಸಹಕಾರ ಕೊಡ್ತಾ ಇದ್ದಾರೆ. ಆದಷ್ಟು ಜನ ನಮ್ಗೆ ಇಲ್ಲಿವರೆಗೂ ಯಾರು ಸಹಕಾರ ಕೊಟ್ಟಿಲ್ಲ ಅವರು ಕೂಡ ನಮಗೆ ಸಹಕಾರ ವಾಪಸ್ ಸಹಕಾರ ಕೊಡಬೇಕಂತೇಳಿ ನಾನು ಅನಿಸಿಕೆ ಇದೆ. ಅವರು ಇವರು ಅಂತ ಹೇಳೋಕ್ಕಾಗಲ್ಲ. ದಯವಿಟ್ಟು ನಿಮ್ಮಾಗೆ ನೀವು ತಿಳ್ಕೊಂಡು ಇಲ್ಲಿವರೆಗೆ ಯಾರು ಸಹಕಾರ ಕೊಟ್ಟಿಲ್ಲ ಅವರು ಸಹಕಾರ ಕೊಡ್ರಿ ಅಂಥೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಬಂಧುಗಳೇ, ಸದಾ 2.5 ವರ್ಷದಿಂದ ತಿರುಗಾಡ್ತಾನೆ ಇದ್ದೀವಿ, ಈಗಲೂ ತಿರುಗಾಡ್ತಾನೆ ಇದ್ದೀವಿ. ಈ ತಿಂಗಳಲ್ಲಿ ಏನೋ ಒಂದು ಡಾಕ್ಯುಮೆಂಟ್ಸ್ಲಿ ಕರೆಕ್ಟಾಗಿ ಒಂದು ನಿಟ್ಟಿನಲ್ಲಿ ಒಂದು ಸ್ಟೇಜಿಗೆ ಹೋಗಿ ನಿಲ್ತೀವಿ ಅನ್ನೋಂಥ ಒಂದು ಭರವಸೆ ಪೂರ್ತಿ ಬಂದಿದೆ ನನಗೆ. ಸೊ ಆದಷ್ಟು ಬೇಗ ಇದಕ್ಕೊಂದು ಮುಕ್ತಾಯ ಹಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀವಿ, ಆಗುವಂಥ ನಿಟ್ಟಿನಲ್ಲಿದೆ. ಬಹುತೇಕ ಈ ತಿಂಗಳಲ್ಲಿ ಒಂದು ಗುಡ್ ನ್ಯೂಸ್ ಬರಲಿ ಅಥವಾ ಮುಂದೆ ಒಂದು 2 ತಿಂಗಳಲ್ಲಿ ಬರಲಿ, ಇದೊಂದು ಮುಕ್ತಾಯ ಹಂತದಲ್ಲಿ ಬಂದಿದ್ದೀವಿ, ಬರ್ತಾ ಇದೆ. ದುಡ್ಡು ಹಂಚಿಕೆಯಲ್ಲಿ ನಾವು ಆದಷ್ಟು ಸ್ಟ್ರಾಂಗ್ ಆಗಿದ್ದರೆ ದುಡ್ಡು ಹಂಚಿಕೆ ಆಗುತ್ತೆ. ಒಂದು ನಮ್ಮ ಜನರಿಗೆ ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದಲ್ಲಿ ಇನ್ನು ಕೆಲವೇ ದಿವಸದಲ್ಲಿ ಅಥವಾ ಕೆಲವೇ ತಿಂಗಳಲ್ಲಿ, 6 ತಿಂಗಳಾಗ್ಬೋದು ಅಥವಾ ವರ್ಷ ಆಗ್ಬೋದು, ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾ ಪರಿಷತ್ ಇಲೆಕ್ಷನ್ ಬರ್ತಾ ಇದೆ. ಈ 6 ತಿಂಗಳ ಒಳಗಡೆ ಆದಷ್ಟು ಶತಪ್ರಯತ್ನ ಮಾಡಿ ಜನರಿಗೆ ನ್ಯಾಯಕ್ಕೆ ಒದಗಿಸ್ಬೇಕಂತ ನಾವು ಹೊರಟಿದ್ದೀವಿ. 6 ತಿಂಗಳ ಒಳಗಡೆ ನಮಗೆ ನ್ಯಾಯ ಏನಾದರೂ ಸಿಗಲಿಲ್ಲ, ಸರ್ಕಾರಗಳು ನಮ್ಮ ಜೊತೆ ಆಟ ಆಡ್ದು ಅಂತಂದರೆ ಬಂಧುಗಳೇ, ಮುಂದಿನ ಈ 6 ತಿಂಗಳ ನಂತರ ಆಗುವಂಥ ಒಂದು ಇಲೆಕ್ಷನ್ಗಳು ಏನಿದಾವೆ, ಇಲೆಕ್ಷನ್ ಬೂತ್ಗಳು ಬಂದಾಗಬೇಕು. ಆ ರೀತಿ ನಾವು ತಯಾರಿಲಿರಬೇಕು. ಇದು ತಮ್ಮೆಲ್ಲರ ಗಮನದಲ್ಲಿ. ನಾವು ಎಷ್ಟು ಮಟ್ಟಿಗೆ ಹೋರಾಟ ಮಾಡ್ತೇವೆ ಅಂತಂದರೆ ಶಕ್ತಿ ಮೀರಿ ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೂ ಸಹಿತ ಸರ್ಕಾರಗಳು ಮಣಿಲಿಲ್ಲ, ನಮ್ಮ ಕಡೆ ಕಿವಿ ಕೊಡಲಿಲ್ಲ ಅಂತಂದರೆ ಮುಂದಿನ ಇಲೆಕ್ಷನಲ್ಲಿ ನಾವು ಪೆಟ್ಟು ಕೊಡಬೇಕು ಅಂದ್ರೆ ಸಹಿತ ಸರ್ಕಾರ ಮಣದು, ಹಿಂಗಾದರೆ ಜನತೆ ನಮ್ಮನ್ನು ಕೇಳಂಗಿಲ್ಲ, ನಮಗೆ ಪಾಠ ಕಲಿಸ್ತಾರಂತ ಹೇಕಿಂದ ಜನ ಸರ್ಕಾರ ಆಟೋಮೆಟಿಕ್ಕಾಗಿ ನಮ್ಮ ದಾರಿಗೆ ಬರ್ತಾರೆ. ನಾನು ಪ್ರಯತ್ನ ಮಾಡ್ತಾನೇ ಇದ್ದೀನಿ, ಅದಕ್ಕಿಂತ ಮುಂಚೆ ಏನಾದರೂ ಒಂದು ಕೆಲಸ ಆಗಲಿ ಅಂತೇಳಿ ಆಗ್ತದೆ ಅಂತ ನನಗೆ 100ಕ್ಕೆ 100 ಭರವಸೆ ಇದೆ. ಆ ಒಂದು ವೇಳೆ ಇದನ್ನು ಡಿಲೇ ಮಾಡ್ಕೋತ ಹೊಂಟ್ರೆ ನಾವು ಏನು ಮಾಡ್ಬೇಕಂತಂದರೆ ಲಾಸ್ಟು ಚುನಾವಣೆಗಳಲ್ಲಿ ಬೂತ್ಗಳನ್ನ ಬಂದ್ ಮಾಡುವಂಥ ನಿಟ್ಟಿನಲ್ಲಿ, ಪ್ರಚಾರವನ್ನು ಬಂದ್ ಮಾಡುವಂಥ ನಿಟ್ಟಿನಲ್ಲಿ ನಾವು ವರ್ಕ್ ಮಾಡಬೇಕಾಗತ್ತೆ ಬಂಧುಗಳೇ. ಇದು ಏಜೆಂಟರು ಮತ್ತು ಗ್ರಾಹಕರು ಎಲ್ಲರೂ ಕೂಡಿ ಈ ಕೆಲಸದಲ್ಲಿ ಭಾಗಿಯಾಗಬೇಕಾಗುತ್ತೆ. ಬರೀ ಏಜೆಂಟರು ಭಾಗಿಯಾಗಬೇಕು, ಗ್ರಾಹಕರಿಲ್ಲ ಅಂತನ್ಬೇಡ್ರಿ. ಯಾಕಂದರೆ ಎಲ್ಲರೂ ನಾವು ಮುಳುಗಿದ್ದು ಸರ್ಕಾರದ ಒಂದು ಪ್ಲ್ಯಾನಿಂಗಲ್ಲಿ. ಕಂಪ್ನಿಗಳು ಹೆಂಗೋ ದುಡ್ಡು ಕೊಡ್ತಿದ್ದು, ಏನೋ ಮಾಡ್ತಿದ್ದು ಇಲ್ಲಿ ತನಕ. ಆದರೆ ನಡೀತಿರುವಂಥ ಕಂಪ್ನಿಗಳನ್ನ ಬಂದ್ ಮಾಡಿ ಸರ್ಕಾರ ಅವ್ರಿಗೆ ಲೈಸೆನ್ಸ್ ಕೊಟ್ಟರು ಅವರೇ, ಬಂದ್ ಮಾಡಿದ್ರು ಅವರೇ, ನಮ್ಮ ದುಡ್ಡು ಮುಳುಗಿಸಿದ್ದು ಸರ್ಕಾರನೇ. ಸರ್ಕಾರನೇ ನಮ್ಮ ದುಡ್ಡು ಮುಳುಗಿಸಿ ಇವತ್ತು ಆಟ ಆಡ್ತಾಯಿದೆ. ಅದನ್ನು ಸರ್ಕಾರ ಕ್ಲಿಯರ್ ಮಾಡ್ಬೇಕಂತೇಳಿ ಸರ್ಕಾರದ ಬೆನ್ನು ಹತ್ತಿದ್ವಿ. ಒಂದು ವೇಳೆ ಕ್ಲಿಯರ್ ಮಾಡಲಿಲ್ಲ ಅಂದರೆ ಚುನಾವಣೆಗಳು ಬಂದ್ ಮಾಡುವಂಥ ನಿಟ್ಟಿನಲ್ಲಿ ನಾವು ಎಲ್ಲರೂ ರೆಡಿ ಆಗ್ಬೇಕಾಗುತ್ತೆ ಬಂಧುಗಳೇ. ಒಂದು ವೇಳೆ ಆ ಥರ ನೀವೇನಾದರೂ ಒಂದು ಡಿಸಿಷನ್ ತೊಗೊಳ್ಳೋದೇ ನಿಜ ಆಗಿದ್ದರೆ ಮುಂದಿನ ದಿನಮಾನದಲ್ಲಿ ದುಡ್ಡು ಬರೋದಲ್ಲ, ನಿಮ್ಮ ಮನೆ ಹುಡ್ಕೊಂಡು ಬಂದು ದುಡ್ಡು ಕೊಡ್ತಾರೆ ಜನ, ಸರ್ಕಾರ. ದಯವಿಟ್ಟು ಇದೆಲ್ಲ ರೀತಿಯಲ್ಲಿ ನೀವು ಸಪೋರ್ಟ್ ಆಗಿರ್ತೀರಿ, ಆ್ಯಕ್ಟಿವ್ ಆಗಿರ್ತೀರಿ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಇದೇ ವಾರದಲ್ಲಿ ನಾನು ಬೆಂಗಳೂರು ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಭೇಟಿಯಾಗಲಿಕ್ಕೆ ಹೊರಟಿದ್ದೀನಿ. ಆಮೇಲೆ 16ನೇ ತಾರೀಕು ಮತ್ತೆ ಡೆಲ್ಲಿಗೆ ಹೋದರೆ ಒಂದು ವಾರದ ಮಟ್ಟಿಗೆ ಅಲ್ಲೇ ಇರುವುದಿದೆ. ಸುಪ್ರೀಂ ಕೋರ್ಟದ್ದು ಏನು ವಿಚಾರವಾಗಿ ನಾವು ಮುಂದಿನ ಹಂತದಲ್ಲಿ ಬೆಳವಣಿಗೆ ಸಲುವಾಗಿ ನಾವೆಲ್ಲರೂ ಡಿಸ್ಕಸ್ ಮಾಡಿ ಅಲ್ಲಿದ ಡಾಕ್ಯುಮೆಂಟ್ಸ್ ಒಪ್ಪಿಸುವಂಥ ನಿಟ್ಟಿನಲ್ಲಿ ನಾವು ಹೊರಟಿದ್ದೀವಿ. ಸೊ ಎಲ್ಲ ರೀತಿಯಿಂದ ನಿಮಗೋಸ್ಕರ ಕೆಲಸ ಆಗ್ತಾಯಿದೆ, ಪಾಸಿಟಿವ್ ಆಗಿ ಆಗ್ತದೆ. ಯಾರೂ ಹೆದರ್ಬೇಕಾಗಿಲ್ಲ. 100% ಬಡ್ಸಕ್ಕೆ ಕಾನೂನಲ್ಲೇ ದುಡ್ಡು ಬರುತ್ತೆ, ಬೇರೆ ಯಾವ ಕಾರಣ ಇಲ್ಲ ಅದಕ್ಕೆ. ಬಡ್ಸಕ್ಕೆ ಕಾನೂನು ಬಿಟ್ಟರೆ ದುಡ್ಡು ಬರೋದಕ್ಕೆ ಬೇರೆ ಯಾವ ದಾರಿನೂ ಇಲ್ಲ. ಯಾರೇ ಏನನ್ನು ಹೇಳಿದ್ರು, ನಿಮ್ಮನ್ನ ಕಾಲು ಎಳೆದ್ರು, ಬೇರೆ ಸಂಘಟನೆ ಹೆಸರು ಹೇಳಿ, ಅದನ್ನು ಹೆಸರು ಹೇಳಿ, ಇದನ್ನ ಹೆಸರು ಹೇಳಿ ಸುಲಿಗೆ ಮಾಡ್ತಾಯಿದ್ರು ಅಂದರೆ ಯಾವ ಕಡೆ ಕಿವಿ ಕೊಡಬೇಡ್ರಿ. ಬಡ್ಸಕ್ಕೆ ಕಾನೂನು ಬಿಟ್ಟರೆ ಯಾವ ಕಾನೂನಲ್ಲಿ ನಿಮ್ಮ ದುಡ್ಡು ಸಿಗಲ್ಲ. ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ನಿಮಗೋಸ್ಕರ ಸದಾ ಶ್ರದ್ಧೆಯಿಂದ ಕೆಲಸ ಮಾಡಿ ನಿಮಗೆ ನ್ಯಾಯ ಕೊಡೋದಕ್ಕೋಸ್ಕರ ನಿಂತಿದೆ. ಬಂಧುಗಳೇ, ನಿಮ್ಮೆಲ್ಲರಿಗೋಸ್ಕರ ನ್ಯಾಯ ಕೊಡೋಕ್ಕೋಸ್ಕರ ಏನು ಬೇಕಾದ ಮಾಡೋಕ್ಕೆ ನಾವು ರೆಡಿಯಾಗಿ ನಿಂತಿದ್ದೀವಿ. ಚಿಂತೆ ಮಾಡಬೇಕಾಗಿಲ್ಲ. ಸಾಧ್ಯ ಆದರೆ ಇದೇ ತಿಂಗಳೊಳಗಾಗಿ ಒಂದು ನ್ಯೂಸ್ ನಿಮಗೆ ಕೊಡ್ತೀನಿ. ಆ ಭರವಸೆ ನನಗೆ ಬಂದಿದೆ. ಏನಾದರೂ ಒಂದು ಆಗುವಂಥ ನಿರೀಕ್ಷೆ ಇದೆ. ಬಟ್ ಡೈರೆಕ್ಟಾಗಿ ಓಪನಾಗಿ ಹೇಳೋಕ್ಕೆ ಬರಲ್ಲ. ನಾನು ಕೆಲಸ ಆದಮೇಲೆ ಮಾತಾಡುವಂಥ ಮನುಷ್ಯ. ಅಡ್ವಾನ್ಸಾಗಿ ನಿಮ್ಗೆ ಏನೋ ಒಂದು ಹೇಳಿ ಆಸೆ ತೋರಿಸುವಂತ ಮಾಡಿಲ್ಲ ಇಲ್ಲಿವರೆಗೂ, ಅದು ಮಾಡೋದೇ ಇಲ್ಲ. ಹಾಗೇ ಆಗುತ್ತೆ ಕೆಲಸ. ಎಲ್ಲರಿಗೊಂದು ಸುರಕ್ಷೆನೂ ಆಗುತ್ತೆ, ಜನರಿಗೆ ಹಣ ಬರೋದೂ ಆಗುತ್ತೆ. ಬಹಳ ದಿವಸ ಹೋಗಂಗಿಲ್ಲ, ಆದಷ್ಟು ಬೇಗ ಆಗುವಂಥ ನಿಟ್ಟಿನಲ್ಲಿದ್ದೀವಿ. ಒಂದು ವೇಳೆ ಟೈಮ್ ಹೋಗಾಕತ್ರೆ ದಾರಿನೂ ಹೇಳಿದ್ದೀನಿ ನಾವು ಏನು ಮಾಡ್ಬೇಕಂತೇಳಿ. ನಾವೆಲ್ಲರೂ ಒಕ್ಕಟ್ಟಾಗಿರೋಣ ಬಂಧುಗಳೇ. ಆದಷ್ಟು ಈ ನಾನೇನು ವಿಡಿಯೋ ಮಾಡ್ತಿರ್ತಿದ್ದೀನಿ, ಈ ವಿಡಿಯೋಗಳನ್ನ ಲೈಕ್ ಮಾಡಿ ಸ್ವಲ್ಪ ಗ್ರಾಹಕರವರೆಗೆ ಮುಟ್ಟಿಸ್ತಾ ಇರ್ರಿ. ಯಾಕಂತಂದ್ರೆ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಗ್ರಾಹಕರವರೆಗೂ ಮುಟ್ತಂತಂದರೆ ಗ್ರಾಹಕರಿಗೆ ಅರ್ಥ ಆಗುತ್ತೆ, ಪ್ರಯತ್ನ ಮಾಡ್ತಾ ಇದ್ದಾರೆ ಏನೋ ಅಂತೇಳಿ, ದುಡ್ಡು ಬರುತ್ತೆ ಅಂತೇಳಿ, ಎಲ್ಲರಿಗೂ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತೇಳಿ ನಾನು ಹೇಳ್ತಾ, ಸೊ 2-3 ದಿವಸದಲ್ಲೇ ನಾನು ಬೆಂಗಳೂರು ಪ್ರಯಾಣ ಮಾಡ್ತಾಯಿದ್ದೀನಿ. ಅದರಿಂದ ತಮ್ಮ ಸಹಾಯ ಮತ್ತು ಸಹಕಾರ ಬಹಳ ಅವಶ್ಯಕತೆ ಇದೆ. ಡೆಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ ಇದೇ ತಿಂಗಳಲ್ಲಿ. ಅದರಿಂದ ತಮ್ಮೆಲ್ಲರ ಸಹಕಾರ ಬಹಳ ಅಗತ್ಯವಾಗಿದೆ ಅಂತೇಳಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ ಬಂಧುಗಳೇ. ಜೈ ಹಿಂದ್, ಜೈ ಕರ್ನಾಟಕ.